Hi friends, welcome to my YouTube channel. Weather ಎಲ್ಲ ಚೇಂಜ್ ಇರೋದ್ರಿಂದ ಸ್ವಲ್ಪ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಇಲ್ಲಿ ಪಪಾಯ ಮತ್ತು ಹಲಸಿನ ತಂದಿದ್ರು ಹಸ್ಬೆಂಡು. ಅದೆಲ್ಲ ಮಧ್ಯಾಹ್ನ ಊಟದ ಜೊತೆಗೆ ತಿಂದು ಫ್ರೂಟ್ಸ್ ಎಲ್ಲ. ಹಸ್ಬೆಂಡ್ ಊಟಕ್ಕೆ ಬಂದಿದ್ರಲ್ಲ, ಅವ್ರಿಗೂ ಊಟ ಎಲ್ಲ ಹಾಕಿ ಫ್ರೂಟ್ಸ್ ಎಲ್ಲ ತಿಂದು. ಅದಾದಮೇಲೆ ಈವ್ನಿಂಗು ನನ್ನ ಮಗನಿಗೆ ಏನಾದ್ರು ತಿಂತಾ ಇರಬೇಕು ಅವನು. ಅವಲಕ್ಕಿ ಹಾಕ್ಕೊಟ್ಟಿದ್ದೆ, ಮನೇಲೇ ಮಾಡಿದ್ದೆ ಅವಲಕ್ಕಿ, ಹಾಗಾಗಿ ಅದನ್ನೇ ಕೊಟ್ಟೆ. ಬೇರೆ ಸುಮ್ಮನೆ ಹೊರಗಡೆ ತಿಂಡಿ ಹಾಕ್ಕೊಡೋದು ಸದ್ಯಕ್ಕೆ ಮನೇಲೇ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅವಲಕ್ಕಿನೇ ಕೊಟ್ಟಿದ್ದೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇದು. ಇದು ನಾನು ಅಡುಗೆ ಮನೇಲಿದ್ದೀನಿ. ಇಲ್ಲಿ ಸ್ಟೆಪ್ಸ್ ಇದೆ ಮೇಲ್ಗಡೆ ಮನೆಗೆ ಹೋಗೋಕ್ಕೆ. ಅಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾನೆ ಆರಾಮಾಗಿ. ನಾನು ಚಿನ್ನು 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 ಅಂತ ಕರೀತಾ ಇದ್ದೀನಿ, ಏಕೆ ಮಾ ಕೇಳಿಸ್ತಾನೆ ಇಲ್ಲ, ಮಾತು ಆಡ್ತಾ ಇಲ್ಲ ಅವನು. ಆಮೇಲೆ ಹೊರಗಡೆ ಬಂದು ನೋಡ್ತೀನಿ, ಎಲ್ಲೂ ಇಲ್ಲ. ಆಮೇಲೆ ಈ ಕಡೆ ಬಂದು ಸ್ಟೆಪ್ಸ್ ಹತ್ರ ನೋಡ್ತೀನಿ, ಅಲ್ಲಿ ಆರಾಮಾಗಿ ಹತ್ಕೊಂಡು ಹೋಗ್ತಾ ಇದ್ದಾನೆ. ಯಪ್ಪ, ನನಗಂತೂ ತುಂಬ ಭಯ ಆಗೋಯ್ತು. ಬಟ್ ಕೇರ್ಫುಲ್ಲಾಗಿ ಆ ಕಂಬಿ ಇತ್ತಲ್ಲ, ಅದು ಹಿಡ್ಕೊಂಡು ಹೋಗ್ತಾ ಇದ್ದ.
ಓ, ನಮ್ಮ ಚಿನ್ನು ನೋಡಿ, ನಮ್ಮ ಚಿನ್ನು ಹತ್ರ ಎಷ್ಟೊಂದು ಶೂಗಳಿದೆ.
ಇಲ್ಲಿ ನೋಡಿ ಹೆಂಗೆ ಅಳ್ತಿದ್ದಾನೆ, ಶೂ ಎಲ್ಲ ಜೋಡಿಸ್ಕೊಂಡು, ಸ್ಲಿಪ್ಪರೆಲ್ಲ ಜೋಡಿಸ್ಕೊಂಡು. ಅದಾದಮೇಲೆ ಈವ್ನಿಂಗು ಇವಾಗೆಲ್ಲ ಮಳೆ ಅಲ್ವಾ, ತುಂಬ ಸಿಕ್ಕಾಪಟ್ಟೆ ಮಳೆ ಅಲ್ವಾ, ಬೋಂಡ ಮಾಡಿದ್ದೆ. ಹಾಗೆ ನಾವು ಹಸ್ಬೆಂಡ್ಗೆ ಕೊಟ್ಟೆ. ಅವನು ತಿನ್ನಲ್ಲ, ಸುಮ್ಮನೆ ಬಾಯಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಹೋಗಿದ್ದಾನೆ ಅಷ್ಟೇ. ಅವ್ರ ಅಪ್ಪಂಗೆ ಕೊಡ್ತಾ ಇದ್ದ. ಅವರು ತಿನ್ನು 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 ಅಂತ ಹೇಳಿದ್ರೆ ತಿಂತಾನೇ ಇಲ್ಲ. ಯಾಕೆಂದರೆ ಅದು ಈರುಳ್ಳಿ ಎಲ್ಲ ಸಿಗುತ್ತೆ ಅಲ್ವಾ ಬಾಯಿ ಬಾಯಿಗೆ, ಹಾಗೆ ಅವನಿಗೆ ಇಷ್ಟ ಆಗಲ್ಲ ಅಷ್ಟೊಂದು. ಅವನಿಗೆ ಏನೂ ಅಷ್ಟೊಂದು ಸಿಗಬಾರ್ದು ಬಾಯಲ್ಲಿ, ತುಂಬ ಸ್ಮ್ಯಾಶ್ ಆಗಿರಬೇಕು ಅವನಿಗೆ ಊಟ ತಿಂಡಿ ಎಲ್ಲ, ಹಾಗಾದರೆ ತಿಂತಾನೆ ಅಷ್ಟೇ. ಅದಾದಮೇಲೆ ಇಲ್ಲಿ ಸ್ವಲ್ಪ ಕೋಲ್ಡ್ ಎಲ್ಲ ಇತ್ತಲ್ಲ, ನನಗೂ ಯಾಕೋ ತುಂಬ ದಿನದಿಂದ ಐಸ್ ಕ್ರೀಮ್ ತಿನ್ನಬೇಕು ಅನಿಸ್ತಾಯಿತ್ತು. ಅದಕ್ಕೆ ಒಂದೇ ಒಂದು ಟೆನ್ ರುಪೀದು ಐಸ್ ಕ್ರೀಮ್ ತಂದೆ. ಅವನು ನನಗೆ ಬೇಕು ನನಗೆ ಬೇಕು ಅಂತ ಹಿಡ್ಕೊಬಿಟ್ಟೆ. ಸರಿ ಸ್ವಲ್ಪ ತಿನ್ನು ಹೋಗಲಿ, ಆಮೇಲೆ ಈಸ್ಕೊತೀನಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಇಲ್ಲಾಂದರೆ ಫುಲ್ ಅಳ್ತಾ ಇರ್ತಾನೆ. ಹತ್ರ ಏನು ಮಾಡ್ತಾನೆ, ಫುಲ್ಲು ತಿಂದಿರೋದೆಲ್ಲ ವಾಮಿಟ್ ಮಾಡ್ತಾನೆ. ಆ ಥರ ವಿಚಿತ್ರ ಇವರು ಸಿಕ್ಕಾಬಿಟ್ಟೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಎಲ್ಲ ಮಧ್ಯಾಹ್ನ ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಆದಮೇಲೆ ಅಲ್ಲಿ ಪೊರಕೆ ಸಿಕ್ಬಿಡ್ತು ಅವನಿಗೆ, ಹತ್ರದಲ್ಲೇ ಕೈಯ ಸಿಕ್ತು. ಅದನ್ನು ಎತ್ಕೊಬಿಟ್ಟು ನನಗೆ ದೃಷ್ಟಿ ತೆಗಿತಾ ಇದ್ದಾನೆ. ನಾವು ಅವನಿಗೆ ತೆಗಿತೀವಿ ಆ ಥರ, ಅದಕ್ಕೆ ಪೊರ್ಕೆಲಿ ನಮಗೆ ತೆಗಿತಿದ್ದಾನೆ. ಅದಾದಮೇಲೆ ದೋಸೆ ಹಿಟ್ಟಿತ್ತು. ಈವ್ನಿಂಗ್ ಮಸಾಲೆ ದೋಸೆ ಮಾಡೋಣ ಅಂತೇಳ್ಬಿಟ್ಟು ಒಂದು ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಸರಿ ಅಂತೇಳ್ಬಿಟ್ಟು ಖಾರ ಎಲ್ಲ ರೆಡಿ ಮಾಡಿಕೊಂಡು, ಆಲೂಗೆಡ್ಡೆ ಎಲ್ಲ ಪಲ್ಯ ಎಲ್ಲ ರೆಡಿ ಮಾಡಿಕೊಂಡು ದೋಸೆ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ. ಯಾಕೆ ತುಂಬ ದಿನವೇ ಆಗಿತ್ತು ನಾನು, ಯಾಕೆಂದರೆ ಇದೆಲ್ಲ ಮಾಡ್ಕೊಂಡು ಮಾಡಬೇಕು, ಮಾರ್ನಿಂಗ್ ಟೈಮೆಲ್ಲ ಆಗಲ್ಲ. ಮಗು ಇರುತ್ತೆ ಅಲ್ವಾ, ಸ್ವಲ್ಪ ಅಂದರೆ ಬೇಗ ಏಳಬೇಕಾಗುತ್ತೆ, ಎಲ್ಲ ಕೆಲಸ ಮಾಡಬೇಕಲ್ವಾ, ಸ್ನಾನ ಪೂಜೆ ತಿಂಡಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಈವ್ನಿಂಗ್ ಟೈಮೇ ಆಲ್ಮೋಸ್ಟ್ ನಮ್ಮನೇಲಿ ತಿಂಡಿನೇ ಈವ್ನಿಂಗ್ ಟೈಮೆಲ್ಲ ಮಾಡೋದು. ಸರಿ ಅಂದ್ಬಿಟ್ಟು ದೋಸೆ ಮಾತ್ರ ಸೂಪರಾಗಿ ಬಂದಿತ್ತು. ನಾನು ಎರಡು ತಿಂದೆ, ಹಸ್ಬೆಂಡ್ ಮೂರು ತಿಂದರು. ತುಂಬ ಚೆನ್ನಾಗಿತ್ತು ದೋಸೆ. ಆದಮೇಲೆ ಇಲ್ಲಿ ನಾವು ಈವ್ನಿಂಗ್ ಟೈಮು ಅವ್ರನ್ನ ವಾಕಿಂಗ್
ಹ್ಞೂ ಹ್ಞೂ ಕೂತ್ಕೋ.
ಆಂಟಿ ಐಸ್ ಕ್ರೀಮ್ ಎಲ್ಲ ಕರ್ಕೊಯ್ತಿದ್ರು.
ಕರ್ಕೊಂಡು ಹೋಗ್ತೀವಲ್ಲ, ಇದು ಮಿನಿ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೆ, ಅದನ್ನೇ ಇವಾಗ ಆ್ಯಡ್ ಮಾಡಿದ್ದೀನಿ.
ಏಯ್ ಏಯ್, ಕೆಳಗಡೆ ಇಡು.
ಅಲ್ಲಿ ನೋಡು ಆಂಟಿನ,
ಚೆನ್ನಾಗಿದೆ ಚಿನ್ನಿ.
ಅಲ್ಲ ಆಂಟಿ ನೋಡು.
ನೀವು ನೋಡ್ಕೊಂಡಿದ್ದೀ. ಚೆನ್ನಾಗಿದ್ಯಾ? ಹೆಂಗಿದೆ? ಸೂಪರ್ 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 ಅನ್ನೇ. ವಾವ್, ಹೆಂಗೆ ನೀನು ಹೇಳು ಚಿನ್ನು, ಚಿನ್ನು ಹೇಳು. ಏನಕ್ಕೆ?
ಹ್ಞೂ ಅದಾದಮೇಲೆ ಇಲ್ಲಿ ನೋಡಿ, ಇವನೇ ಚಾಪೆ ಹಾಕ್ಕೊಬಿಟ್ಟು ಆರಾಮಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಮಲ್ಕೊಂಡು ಸುಮ್ಮನೆ ಮಾತಾಡೋದು, ಏನೇನೋ ಮಾತಾಡ್ತಿರ್ತಾನೆ. ಅವ್ನ ಮಾತು ಕೇಳ್ಕೊಂಡು ಸುಮ್ಮನೆ ನಗಾಡ್ತಿರ್ತೀವಿ ನಾನು ನಮ್ಮ ಹಸ್ಬೆಂಡು. ಅದಾದಮೇಲೆ ಸಂಡೇ ಆಗಿತ್ತಲ್ಲ, ಉತ್ತಳ್ಳಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಉತ್ತಳ್ಳಿಗೆ ಹೋಗಿದ್ದೀವಿ.
ಟೈಗರ್ ಟೈಗರ್ ಹೋಗು ನೋಡ್ಕೊಬಾ ಟೈಗರ್ನ.
ಇಲ್ಲಿ ಅಲ್ಲಿ ಟೈಗರ್ ಇದೆ, ಅಂದರೆ ಡಾಲ್ ಬರುತ್ತಲ್ಲ ಆ ಥರ ಟೈಗರು.
ಅಲ್ಲಿ ಕೂತಿದೆ ಟೈಗರ್, ಹೋಗು ನೋಡ್ಕೊಬಾ ಟೈಗರ್ನ,
ಅವನಿಗೆ ನಿಜವಾದ್ದು ಅಂದ್ಕೊಬಿಟ್ಟಿದ್ದಾನೆ. ಇಲ್ಲ ಮುಟ್ಟೋ ಮುಟ್ಟೋ ಅಂದರೂ ಮುಟ್ತಾ ಇಲ್ಲ, ಫುಲ್ ಹೆದ್ರ್ಕೊಬಿಟ್ಟಿದ್ದಾನೆ ಸಿಕ್ಕಾಬಿಟ್ಟೆ.
ಹೋಗು ಮಾತಾಡ್ಸು ಟೈಗರ್ನ.
ಈ ಕಡೆ ಬಂದ್ಬಿಟ್ಟು ಊಟ ಮಾಡ್ದ, ಮಮ್ಮು ತಿಂದ, ಹಾಲು ಕುಡ್ದ ಅಂತ ಕೇಳ್ತಿದ್ದಾನೆ.
ಮಮ್ಮ ತಿಂದಾನ.
ಅದಕ್ಕೇನು ಗೊತ್ತಾಗುತ್ತೆ, ಅದೇ ನಿಜವಾದ ಟೈಗರ. ಇಲ್ಲ ಕಣೋ, ಗೊಂಬೆ ಗೊಂಬೆ ಕಣೋ ಅಂತ ಹೇಳಿದ್ರೆ ಕೇಳ್ತಾನಿಲ್ಲ. ಹ್ಞೂ ಇಲ್ಲ ಇಲ್ಲ ಟೈಗರ್ ಟೈಗರ್ ಅಂತಿದ್ದಾನೆ. ನಾನು ಟೈಗರ್ ಅಂತ ಹೇಳ್ಕೊಂಡ್ಬಿಟ್ಟೆ, ಅದನ್ನ ಇಟ್ಕೊಂಡ್ಬಿಟ್ಟಿದ್ದಾನೆ. ಆಮೇಲೆ ಅವ್ರ ಅಪ್ಪನ್ನ ಎದ್ದೊಳು ಎದ್ದೊಳು ಅಲ್ಲಿ ಹೋಗೋಣ, ಎದ್ದೊಳು ಹೋಗೋಣ ಅಲ್ಲಿಗೆ ಅಂತಿದ್ದಾನೆ.
ಏನಕ್ಕೆ ಅದ್ದ?
ಅವರು ಮೊಬೈಲ್ ನೋಡ್ತಾ ಕೂತಿದ್ದಾರೆ, ಫುಲ್ ಮೊಬೈಲಲ್ಲಿ ಮುಳುಗೋಗಿದ್ದಾರೆ ದೇವಸ್ಥಾನದಲ್ಲಿ.
ಏನಕ್ಕೆ ಎಲ್ಲಿಗೆ ಹೋಗ್ಬೇಕು? ಅಲ್ಲಿ ಹೋಗ್ಬೇಕಾ?
ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು ಉತ್ನಳ್ಳಿಯಿಂದ ಎಲ್ಲ ಬಂದಾದಮೇಲೆ ಇಲ್ಲಿ ಏನಾದರೂ ಬೇಕು, ತಿಂಡಿ ಬೇಕು, ಚಾಕ್ಲೇಟ್ ಬೇಕು, ಕುಕ್ಕು ಬೇಕು ಅಂತ ಇದ್ದ. ಸರಿ ಅಂತ ಹೇಳ್ಬಿಟ್ಟು ಬೋಟಿನೇ ಹಾಕ್ಕೊಡ್ತೀನಿ ರಪ್ಪ ಎಣ್ಣೆಗೆ ಅಂತ ಹೇಳ್ಬಿಟ್ಟು ನಾನೊಂದು ಸ್ವಲ್ಪ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕೊಟ್ಟೆ. ಒಂದೇ ತಟ್ಟೆಗೆ ಹಾಕ್ಕೊಂಡೆ. ಇಲ್ಲಾಂದರೆ ಅವನು ಅಳ್ತಾನೆ ಫುಲ್ಲು, ನನಗೆ ಬೇಕು ಎಲ್ಲ ಅಂತ. ಅದಕ್ಕೆ ಅವನೊಂದು ಒಂದು ಎರಡು ಮೂರು ತಿಂದ್ಬಿಟ್ಟು ಆಮೇಲೆ ಕೊಡ್ತಾನೆ. ಅದಕ್ಕೆ ಅವನಿಗೆ ಬೆರಳಿಗೆ ಹಾಕು ಬೆರಳಿಗೆ ಹಾಕು ಅಂತ ಹೇಳ್ತಾ ಇದ್ದೆ. ಯಾಕೆಂದ್ರೆ ನಾವು ಚಿಕ್ಕವ್ರು ಇರಬೇಕಾದ್ರೆ ಈ ಥರ ಬೋಟಿ ಎಲ್ಲ ಐದು ಪೈಸೆಗೆ ಒಂದು ಬೋಟಿ ಬರ್ತಾಯಿತ್ತು, ಅದನ್ನೆಲ್ಲ ಬೆರಳಿಗೆ ಹಾಕ್ಕೊಂಡು ತಿಂತಾಯಿದ್ದೋ. ಅದೆಲ್ಲ ನೆನ್ಪು ಮಾಡ್ಕೊಂಡ್ರೆ ಒಂಥರ ತುಂಬ ಮೆಮೊರೇಬಲ್ ಮೂಮೆಂಟು ಅವೆಲ್ಲ. ಅದಾದಮೇಲೆ ಇಲ್ಲಿ ನೋಡಿ ನೆಕ್ಸ್ಟ್ ಡೇ ಇದು ಕುರ್ಕುರೆ ತಿಂತಾಯಿದ್ದಾನೆ. ನಾನು ಯಾವತ್ತೂ ಕುರ್ಕುರೆ ಕೊಟ್ಟೇ ಇಲ್ಲ, ಇದೇ ಫಸ್ಟ್ ಟೈಮ್ ಕುರ್ಕುರೆ ಕೊಟ್ಟಿದ್ದು. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಅಂದಮೇಲೆ ಎಲ್ಲ ಥರನೂ ತಿನ್ನಬೇಕು ಅಂತಾರೆ. ಇವ್ನು ನೋಡೇನೆ ನನಗೆ ಗೊತ್ತಾಗಿದ್ದು ಮಕ್ಕಳು ಯಾಕೆ ಇಷ್ಟು ತಿಂಡಿ ತಿಂತಾರೆ ಅಂದರೆ ಇದಕ್ಕೂ ಇದೇನೆ ಇವನೇನೆ ನಮ್ಗೆ ಗೊತ್ತಿರಲಿಲ್ಲ. ಊಟ ತಿಂಡಿ ಕಡಿಮೆ, ಹೊರ್ಗಡೆ ತಿಂಡಿ ಜಾಸ್ತಿ ತಿನ್ನಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಮಕ್ಕಳೆಲ್ಲ. ಹಾಂ ಹಾಂ ಸರಿ ಅಂತೇಳ್ಬಿಟ್ಟು ತಿನ್ನಲಿ, ತಿನ್ನೋಷ್ಟು ತಿಂತಾನೆ, ಏನು ಅವನ್ನೆಲ್ಲ ತಿನ್ನಲ್ಲ, ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನೆ ಆಗ್ತಾನೆ, ಮಿಕ್ಕದ್ದು ನಾವು ತಿನ್ಕೋಬೇಕು ಅಷ್ಟೇ. ಸರಿ ಅಂತೇಳ್ಬಿಟ್ಟು ಅಲ್ಲಿ ಅದು ಇದು ಮಾತಾಡ್ಕೊಂಡು ತಿಂತಾ ಇದ್ದ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೂ ಕೂಡ. ಇವಾಗ ಬೆಳೀತಾ ಇರೋದು ನಾವು, ನಮ್ಮನ್ನು ಬೆಳೆಸಿ, please please support me. Bye bye.